ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು S.V. Chandrakala, Shivamogga. ಶುಭೋದಯ ನಿಮಗೆಲ್ಲ, ಗುಡ್ ಮಾರ್ನಿಂಗ್. ಈ ದಿನದ ನನ್ನ ಬೆಳಗಿನ ಒಂದು ಅಡಿಗೆ ಮನೆಯ ರೆಸಿಪಿ ಅಂದರೆ ಮೂಂಗ್ ದಾಲ್. ಏನಿದು ಹೆಸರುಬೇಳೆ ಹಾಗೂ ಒಂದು ಸಣ್ಣ ರವೆ, ಚಿರೋಟಿ ರವೆ ಅಂತ ನಾವು ಗಂಜಿ ಮಾಡೋದು, ಚಿರೋಟಿ ಮಾಡೋದು ಎಲ್ಲ ಇದನ್ನು ಬಹಳಷ್ಟು ಉಪಯೋಗಿಸ್ತೀವಿ. ಚಿರೋಟಿ ರವೆ ಹಾಗೂ ಹೆಸರುಬೇಳೆ, ನೆನೆಸಿಟ್ಟ ಹೆಸರುಬೇಳೆ ಮತ್ತು ಒಂದು ಚಮಚದಷ್ಟು ಅಚ್ಚ ಖಾರದ ಪುಡಿ ಹಾಗೂ ರುಚಿಗೆ ತಕ್ಕಷ್ಟು ಉಪ್ಪು, ಇದನ್ನು ಸೇರಿಸ್ಬಿಟ್ಟು ಒಂದು ತುಂಬ ರುಚಿಕರವಾದ ಮತ್ತು ಪೌಷ್ಟಿಕವಾದ ಒಂದು ದೋಸೆಯನ್ನು ಮಾಡಿ ಅದರೊಂದಿಗೆ ತೆಂಗಿನಕಾಯಿ, ಶೇಂಗಾ ಬೀಜ ಹುರಿದು ಚಟ್ನಿ ಮಾಡೋಂಥದ್ದು. ಈ ಹೆಸರುಬೇಳೆ ಅನ್ನೋದು ಎಷ್ಟು ಒಳ್ಳೆಯದು ನಮ್ಮ ದೇಹಕ್ಕೆ ಅನ್ನೋದು, ಅದು ನಮಗೆ ಎಷ್ಟೋ ವರ್ಷದಿಂದ ಈ ಹೆಸರುಬೇಳೆ ನಾವು ಸೇವಿಸ್ತಾ ಬಂದಷ್ಟು ಅದ್ರ ಬಗ್ಗೆ ಬೇಸರನೇ ಇಲ್ಲ, ಮತ್ತು ದೇಹಕ್ಕೆ ಎಷ್ಟು ಒಳ್ಳೆಯದಾಗ್ತಿರುತ್ತೆ ಅಂತ ನಮಗೆ ಗೊತ್ತಾಗುತ್ತೆ. ಹೆಸರುಬೇಳೆ ಕೋಸಂಬರಿ, ಮುಖ್ಯವಾಗಿ ಕೋಸಂಬರಿ ಮಾಡ್ತಿರ್ತೀವಿ. ಹೆಸರುಬೇಳೆ ವಾರದಲ್ಲೇ ಒಂದು 2-3 ಸಲಿನಾದರೂ ಹೆಸರುಬೇಳೆ ಬೇಯಿಸಿ ಅದಕ್ಕೆ ಬೆಲ್ಲ ಒಂದು ಸ್ವಲ್ಪ ಹಾಲು ಸೇರಿಸಿ ಕುಡಿಯೋಂಥದ್ದು, ಹೆಸರುಬೇಳೆ ಪಾಯಸ, ಹೆಸರುಬೇಳೆ ತವೆ, ಹಾಗೆ ಹೆಸರುಬೇಳೆ ಒಂದು ಶಿರಾ ಮಾಡಬೇಕಾದ್ರೆ ನಾವು ಹೆಸರುಬೇಳೆ ಸೇರಿಸ್ತೀವಿ. ಹೆಸರುಬೇಳೆದು ಅದು ಅವರೆಕಾಳು ಸೀಸನಲ್ಲಿ ಅದರೊಂದಿಗೆ ಅವರೆಕಾಳು ಜೊತೆ ಹಾಕಿ ಮಾಡೋಂಥದ್ದು, ಮತ್ತು ಕುರುಕ್ಲು ತಿಂಡಿ ಇದನ್ನು ಹುರಿದುಬಿಟ್ಟು ಮಾಡೋಂಥದ್ದು ಬೇಕಾದಷ್ಟಿದೆ ರೆಸಿಪಿಗಳು. ಆದರೆ ನನಗೆ ದಿಢೀರಂತ ನಂಗೆ ತುಂಬ ಉಪಯೋಗ ಆಗೋದು ಅಂತ ಹೇಳಿದ್ರೆ ಅದೆಲ್ಲ ಒಂದೊಂದು ಟೈಮಲ್ಲಿ ಮಾಡಿದ್ರೆ ಇದು ರೆಗ್ಯುಲರು ಮಾಡೋಂಥದ್ದು. ಈಗ ಬೆಳಗ್ಗೆ 1 ಗಂಟೆ ಮುಂಚೆ ನಾನು ಈ ಹೆಸರುಬೇಳೆ ನೆನೆಸಿಟ್ಟೆ, ಸಾಕು ಅಷ್ಟೇ. 1 ಗಂಟೆ ನೆನೆಸಿಟ್ರೆ ಸಾಕು, ಇಷ್ಟು ಚೆನ್ನಾಗಿ ನೆನ್ಕೊಂಡ್ಬಿಡುತ್ತೆ. ನೆನೆಸಿಟ್ಟಿದ್ದನ್ನು ಇವಾಗ ನಾನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ರುಬ್ಕೊಳ್ತೀನಿ. ಈ ಒಂದು ಸೂಜಿ ರವೆ, ಇದೇನು ಸಣ್ಣ ರವೆ, ಇದಕ್ಕೆ ಬನ್ಸಿ ರವೆ ಅಲ್ಲ, ಇದು ಚಿರೋಟಿ ರವೆ ಅಂತ ಏನು ಹೇಳ್ತೀವಿ, ಈ ಥರ ಪ್ಯಾಕಲ್ಲೇ ಸಿಗುತ್ತೆ ನೋಡಿ. ಇದು ಏನಂತ ಹಾಕಿರ್ತಾರೆ, ರವಾ ಸಿಮೋಲಿನಾ ಅಂತ ಹೇಳಿಬಿಟ್ಟು. ಈ ಪ್ಯಾಕೆಟ್ ಒಂದು ಅರ್ಧ ಅರ್ಧ kg ನಾವು ತಂದಿಟ್ಕೊಂಡ್ರೆ ನಮಗೆ ಒಂದು 3-4 ಸಲಿಗಂತೂ ಈ ಥರ ದೋಸೆಗೆ, ಆಮೇಲೆ ತಾಳುಪಿಟ್ಟು ಮಾಡೋದಕ್ಕೆಲ್ಲ ಉಪಯೋಗಿಸ್ತೀನಿ ನಾನು. ಈಗ ನೋಡೋಣ ಅಲ್ವಾ, ನಾನು ಒಂದು ಪಾವಷ್ಟು ಇವಾಗ ಆಗಿದೆ ಇದು ಹೆಸರು ಬೇಳೆನ ನಾನು ನೆನೆ ಹಾಕಿದ್ದೆ. ಮತ್ತು ಒಂದು ಈ ಥರ ಲೋಟ ಕಪ್ಪು, ಈ ಕಪ್ಪಿನಲ್ಲಿ ನಾನು ಈ ಸಣ್ಣ ರವೆಯನ್ನು ತೊಗೊಂಡಿದ್ದೀನಿ. ಹಾಗೆ ಇದು ರುಬ್ಬಿದ ನಂತರ ನಾನು ಹಾಕೋದಿಷ್ಟೇ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು 1 ಸ್ಪೂನ್ ಅಚ್ಕಾರದ ಪುಡಿ. ಈಗ ಮಾಡೋದು ಹೇಗೆ ಅಂತ ನೋಡೋಣ. ಇಷ್ಟು ರವೆನ ನಾನು ರುಬ್ಬಕ್ಕೆ ಹೋಗಲ್ಲ, ಈ ಹೆಸರುಬೇಳೆ ರುಬ್ಬಿದ ಮೇಲೆ ಅದ್ರ ಜೊತೆ ಕಲಿಸ್ತೀನಿ. ಒಂದು 10 ನಿಮಿಷ ನಾವು ಕಲಸಿಟ್ರೆ ಸಾಕು, ಅದು ಚೆನ್ನಾಗಿ ಉಬ್ಬಿ ಚಿರೋಟಿ ರವೆ, ಇದು ಚಿರೋಟಿ ರವೆಗಂತೂ ನೀರು ಮುಟ್ಟಿಸ್ತಿದ್ದಂಗೆ ಅದು ಒದ್ದೆ ಆಗಿಬಿಟ್ಟಿರುತ್ತೆ. ಒಂದು 10 ನಿಮಿಷ ನಾವು ಬದಿಗಿಟ್ಟು ಈ ಚಟ್ನಿ ಎಲ್ಲ ಮಾಡ್ಕೊಳ್ಳೋಷ್ಟೊತ್ತಿಗೆ ಅದನ್ನು ಸೆಟ್ ಆಗಕ್ಕೆ ಬಿಟ್ಟರೆ ನೀಟಾಗಿ ಕುಡ್ಕೊಳ್ಳುತ್ತೆ. ಯಾವ ಸೋಡಾ ಪುಡಿ ಬೇಡ, ಏನು ಬೇಡ ಅದಕ್ಕೆ. ನೋಡೋಣಲ್ಲ ಹೇಗೆ ಮಾಡೋದು ಅಂತ. ನೋಡಿ, ಈಗ ಈ ನೆನೆಸಿದಂಥ ಒಂದು ಹೆಸರು ಬೇಳೆನ ನಾನು ತೊಳೆದುಬಿಟ್ಟು ಇದಕ್ಕೆ ಹಾಕ್ಕೊಂಡೆ ಜಾರಿಗೆ. ಅದ್ರ ಜೊತೆ ಇದು ಮಿಕ್ಸ್ ಮಾಡಿಬಿಡೋಣ. ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಅಚ್ಕಾರದ ಪುಡಿ. ಮತ್ತು ಇದು ರುಬ್ಬಿದ ನಂತರ ಒಂದು ಪಾತ್ರೆಗೆ ಹಾಕ್ಕೊಂಡು ಈ ರವೆನ ಅದ್ರ ಜೊತೆ ಕಲಸಿಡುವಂಥದ್ದು. ಮತ್ತು ಹೆಸರು ಬೇಳೆನ ನೀವು 1 ಗಂಟೆ ಮುಂಚೆ ಮಾತ್ರ ನೆನೆಸ್ಬೇಕು ಅಂತಲ್ಲ, ಅಯ್ಯೋ ಬೆಳಗ್ಗೆ ಅದು ಮರ್ತೋಗುತ್ತೆ, ಇದನ್ನು ಮಾಡೋಣ ಅಂದ್ಕೊಂಡ್ರೆ ಆಗ್ತಾನೇ ಇಲ್ಲ, ಬೆಳಗ್ಗೆ ಏಳೋದು ಲೇಟ್ ಆಗುತ್ತೆ ಅಥವಾ ಇನ್ನೇನೋ. ಹಾಗಾಗಿ ನೀವು ರಾತ್ರಿ ಕೂಡ ನೆನೆಸಿಡ್ಬೋದು. ಏನಿದು ಜಾಸ್ತಿ ನೆಂದರೆ ಏನು ತೊಂದರೆ ಇಲ್ಲ. ಯಾಕಂದರೆ ಬರೀ ಹೆಸರುಬೇಳೆ ದೋಸೆನೂ ನಾವು ಮಾಡ್ಬೋದು, ಆದರೆ ಈ ರವೆ ಎಲ್ಲ ಹಾಕೋದ್ರಿಂದ ಇದೊಂದು ಸ್ವಲ್ಪ ಜಾಸ್ತಿ ಹೊತ್ತು ನೆನೆಸಿಟ್ರು ಏನು ತೊಂದರೆ ಇಲ್ಲ. ಈಗ ಇದನ್ನು ಮಿಕ್ಸಿ ಮಾಡ್ಕೋತೀನಿ ನಾನು. ನೋಡಿ, ಇದನ್ನು ಹೆಸರು ಬೇಳೆನ ಈ ರೀತಿಲೇ ನುಣ್ಣಗೆ ರುಬ್ಕೊಂಡಿದ್ದೀನಿ. ಸ್ವಲ್ಪ ನೀರು ಸೇರಿಸ್ಕೊಂಡು ರುಬ್ಬಿದ್ದೀನಿ. ನಮಗೆ ಈಗ ರವೆ ಜೊತೆ ಕಲಿಸ್ಬೇಕಾದ್ರೆ ಮತ್ತೆ ಸ್ವಲ್ಪ ನೀರು ಬೇಕಾಗುತ್ತೆ. ಈಗ ಈ ಪಾತ್ರೆಗೆ ಇದನ್ನು ನಾನು ವರ್ಗಾಯಿಸ್ತಿದ್ದೀನಿ. ಇದೆಲ್ಲ ತೊಳೆದು ಹಾಕ್ಕೊಳ್ಳೋಕ್ಕೆ ಬೇಕಾಗುತ್ತೆ. ಈಗ ಉಪ್ಪು ಹಾಕಿದೆ, ಅಚ್ಕಾರದ ಪುಡಿ ಕೂಡ ಸೇರಿಸಿ ಇದು ರುಬ್ಬಿರೋದ್ರಿಂದ ನೋಡಿ ಈ ರವೆನ ಇವಾಗ ಇದಕ್ಕೆ ಸುರಿತೀನಿ. ಇದು ಕ್ಲೀನ್ಡ್ ರವೆ ಇದು, ಹಾಗಾಗಿ ಮತ್ತೇನು ನೋಡೋದು ಬೇಡ. ಈಗ ಇದನ್ನು ಇಲ್ಲಿ ಕಲಿಸಿದಾಗ ಇದಕ್ಕೆ ಎಷ್ಟು ನೀರು ಬೇಕಾಗ್ಬೋದು ಅನ್ನೋದು ಗೊತ್ತಾಗುತ್ತೆ. ಈ ಜಾರು ತೊಳೆದಿದ್ದು ಮತ್ತು ಇನ್ನೊಂಚೂರು ನೀರು ಬೇಕಾದ್ರೆ ಹಾಕ್ಕೊಂಡು ಒಂದು 10 ನಿಮಿಷ ಮುಚ್ಚಿಡೋಣ ಇದು. ಆವಾಗ ಈ ರವೆ ಇದೆಯಲ್ಲ, ಈ ಸಣ್ಣ ರವೆ ಏನಿದೆ ಅರಳುಕೊಳ್ಳುತ್ತೆ. ಅದು ಸ್ವಲ್ಪ ತೆಳುವಾಗಿ ನಾವು ಕಲಸಿದ್ರೂ ಕೂಡ ಒಂದು ಸ್ವಲ್ಪ ಗಟ್ಟಿಯಾಗಿ ಹದವಾಗಿ ಆಗುತ್ತೆ ಅದು.
ನೋಡಿ ವೀಕ್ಷಕರೇ, ಈ ಹದದಲ್ಲೇ ಕಲಸಿಡ್ಬೇಕೀಗ. ಈಗ ಒಂದು 10 ನಿಮಿಷ ಆಗ್ತಿದ್ದಂಗೆ ಈ ರವೆ ಸಂಪೂರ್ಣವಾಗಿ ಹೆಸರುಬೇಳೆ ಜೊತೆ ನೆಂತ್ಕೊಂಡು ಇನ್ನೊಂದು ಸ್ವಲ್ಪ ಗಟ್ಟಿ ಬರುತ್ತೆ. ಇದು ಈ ಥರ ಭಾರಿ ತೆಳ್ಳಗೆ ಮಾಡ್ಕೊಬಾರ್ದು, ಒಂದೇ ಸೌಟ್ ಹೊಯ್ದರೂ ಇದು ಕಾವಲಿಗೆ ಸ್ಪ್ರೆಡ್ ಆಗಿಬಿಟ್ಟು ದಪ್ಪ ದೋಸೆ ತೂತ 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 ದೋಸೆ ತುಂಬ ಚೆನ್ನಾಗಾಗುತ್ತೆ. ಈಗೊಂದು 10 ನಿಮಿಷ ಇದನ್ನು ಮುಚ್ಚಿಡೋಣ. ಆ ನಂತರದಲ್ಲೇ ನನಗೆ ಈಗ ಚಟ್ನಿ ಒಂದು ನಾನಿವತ್ತು ಇದಕ್ಕೆ ಕಾಂಬಿನೇಷನ್ ಅಂತ ಹೇಳಿದ್ರೆ ಒಂದಿಷ್ಟು ಶೇಂಗಾ ಹುರ್ಕೊಂಬಿಟ್ಟು ಅದ್ರ ಜೊತೆ ಎರಡೇ ಮೆಣಸಿನ್ಕಾಯಿ, ಇದಕ್ಕೆ ಒಂದು ಚಮಚ ಅಚ್ಕಾರದ ಪುಡಿ ಹಾಕಿರೋದ್ರಿಂದ ಅದಕ್ಕೆ ತುಂಬ ಖಾರ ಬೇಡ, ಎರಡೇ ಎರಡು ಹಸಿ ಮೆಣಸಿನ್ಕಾಯೋ ಒಣಮೆಣ್ಸಿನ್ಕಾಯಿ ಯಾವ್ದಾರ ಆಯಿತು. ಹಾಗೆ ಒಂಚೂರು ಹುಣಸೆಹಣ್ಣು, ಒಂದೆರಡೇ ಎರಡು ಬೆಳ್ಳುಳ್ಳಿ ಬೇಳೆ ಎಸಲು, ಮತ್ತು ನಮಗೆ ಬೇಕಾದಷ್ಟು ತೆಂಗಿನಕಾಯಿ ತುರಿ, ಒಂದು ರುಚಿಗೆ ತಕ್ಕಷ್ಟು ಉಪ್ಪು. ಇದನ್ನು ಸಿದ್ಧ ಮಾಡ್ಕೋತೀನಿ ನಾನು. ಹೆಸರುಬೇಳೆ ದೋಸೆಯೊಂದಿಗೆ ನಾನು ಈ ಥರ ಚಟ್ನಿ ಮಾಡೋಕ್ಕೆ ಸಿದ್ಧತೆ ಮಾಡ್ಕೊಂಡಿದ್ದೀನಿ. ಶೇಂಗಾ ಬೀಜ ಒಂದು ಹಿಡಿ ತೊಗೊಂಡಿದ್ದೆ, ಹಾಗೆ ಒಂದು ಅರ್ಧ ಹೋಳಲ್ಲಿ ಅರ್ಧ ಹೋಳು ತೆಂಗಿನಕಾಯಿ ತುರಿ ತೊಗೊಂಡಿದ್ದೀನಿ, ಚೂರೇ ಚೂರು ಹುಣಸೆಹಣ್ಣು, ಹಾಗೆ ಎರಡೇ ಎರಡು ಹಸಿಮೆಣಸಿನ್ಕಾಯಿ, ಒಂದು 2-3 ಎಸಲು ಬೆಳ್ಳುಳ್ಳಿ ಬೇಳೆ. ಹಸಿಮೆಣಸಿನ್ಕಾಯಿ ಇಷ್ಟೇ ಸಾಕು, ಯಾಕಂದರೆ ದೋಸೆಗೂ ಸ್ವಲ್ಪ ಅಚ್ಕಾರದ ಪುಡಿ ಹಾಕಿರೋದ್ರಿಂದ. ಆಮೇಲೆ ಕೆಲವು ಸಲ ಏನಪ್ಪ ಇದು ಸಿಪ್ಪೆ ತೆಕ್ಕೊಂಡು ಮಾಡ್ಬೋದಾ ಅಂತ ಹೇಳಿ, ಹಾಂ ಸಿಪ್ಪೆ ತೆಕ್ಕೊಂಡು ಕೂಡ ನೀವು ಮಾಡ್ಬೋದು. ನಾವು ಸಂಕ್ರಾಂತಿಲಿ ಎಳ್ಳೆಲ್ಲ ಮಾಡ್ತೀವಲ್ಲ ಆ ಥರನೂ ಮಾಡ್ಬೋದು. ತೆಕ್ಕೊಂಡ್ರೂ ಪರವಾಗಿಲ್ಲ, ಇದ್ದರೆ ನಮಗೆ ಇದ್ದರೂ ಏನೂ ತೊಂದರೆ ಇಲ್ಲ, ಯಾಕಂದರೆ ಶೇಂಗಾ ಎಲ್ಲ ಹಾಗಾಗೆ ತಿಂತಿರ್ತೀವಲ್ಲ, ಹಾಗಾಗಿ ಅದು ನಿಮ್ಮಿಷ್ಟ. ಈಗ ಚಟ್ನಿ ಮಾಡ್ತಿದ್ದಂಗೆ ನಾನು ನನ್ನ ದೋಸೆ ಹಿಟ್ಟು ಹೇಗೆ ರೆಡಿಯಾಗಿದೆ ಅಂತ ಹೇಳಿ ನೋಡೋಣ. ನೋಡಿ, ದೋಸೆ ಹಿಟ್ಟು ಕರೆಕ್ಟಾಗಿ ಒಂದು ಸರಿಯಾದ ಹದದಲ್ಲಿ ಆಗಿದೆ. ಇದಕ್ಕೆ ಇಷ್ಟೇ, ಮತ್ತೆ ನೀರು ಹಾಕೋದು ಬೇಡ. ಒಂದು ಸೌಟು ನಾವು ಹೀಗೆ ಹೊಯ್ದರೆ ಸಾಕು, ಒಂದು ತೂತ ತೂತ ದೋಸೆ ತುಂಬ ಚೆನ್ನಾಗಾಗುತ್ತೆ. ಅದಕ್ಕೆ ಈ ಚಟ್ನಿ ಕಾಂಬಿನೇಷನ್ ತುಂಬ ಚೆನ್ನಾಗಾಗುತ್ತೆ. ಈಗ ಮೊದಲಿಗೆ ಚಟ್ನಿ ಮಾಡಿಕೊಂಡು ಸ್ಟವ್ ಮೇಲೆ ಕಾವಲಿ ಇಟ್ಕೊಂಡು ದೋಸೆ ಮಾಡೋಂಥ ಒಂದು ಪ್ರೋಸೆಸ್ಸು. ಶೇಂಗಾ ಚಟ್ನಿ ಆಯಿತು, ಎಲ್ಲ ಸರಿಯಾಗಿ ಹಾಕಿದ್ರೆ ರುಚಿಕರವಾಗೇ ಇರುತ್ತೆ. ಈಗ ದೋಸೆ ಹೊಯ್ಯೋಣ. ಈಗ ನಾನು ಈ ಥರ ಕಾವಲಿ ಇಟ್ಕೊಂಡಿದ್ದೀನಿ. ಇದು ಇದರಲ್ಲೂ ಮಾಡ್ಬೋದು ನೀವು ನಿರ್ಲೆಪ್ಪೊಳಗು, ಆದರೆ ಇದು ನಮ್ಮ ಮೊದಲಿಂದ ತುಂಬ ವರ್ಷವೇ ಆಯ್ತಿದು. ಈ ಕಾವಲಿಲೇ ನಮಗೆ ದಪ್ಪ ದೋಸೆ ಎಲ್ಲ ಇದರಲ್ಲೇ ಹೊಯ್ಯೋದು. ಮಸಾಲೆ ದೋಸೆ ಥರದ್ದೆಲ್ಲ ಆದರೆ ನಿರ್ಲೆಪ್ಪಲ್ಲಿ ಹೊಯ್ತೀವಿ, ನೀವು ಅದರಲ್ಲೂ ಮಾಡ್ಕೋಬೋದು. ಈಗ ಒಂದಿಷ್ಟು ಎಣ್ಣೆ ಇಟ್ಕೊಳ್ಳೋಣ. ಎಣ್ಣೆ ಚೆನ್ನಾಗಿ ಹಚ್ಬಿಟ್ಟು ನಾವು ದೋಸೆನ ಮಗ್ಚಾಕಿ ಹೊಯ್ದು ಮಗ್ಚಾಕಿ ತಿರುವಿ ಕೆಂಪುಗೆ ಚೆನ್ನಾಗಿ ಹದವಾಗಿ ಕಾಯಿಸಿ ಚಟ್ನಿಯೊಂದಿಗೆ ತಿಂದರೆ ಏನು ಬೆಳಗಿನ ಒಂದು ತಿಂಡಿಯ ಸ್ವಾದ ಹೇಗಿರುತ್ತೆ ಅದ್ರ ಮೇಲೆ ನಮ್ಮ ಕೆಲಸ ಅವಲಂಬನೆ ಆಗುತ್ತೆ. ಮುಂದಿನ ಕೆಲಸ ಎಲ್ಲ ಒಳ್ಳೆ ತಿಂಡಿ ತಿನ್ಕೊಂಡ್ರೆ ನಾವು ಮುಂದೆ ಮತ್ತೆ ನಾವು ಮಾಡೋಂಥ ಕೆಲಸ ಇದ್ದೇ ಇರುತ್ತೆ, ಅದಕ್ಕೆಲ್ಲ ಒಂದು ಒಳ್ಳೆ ಚಾಲನೆ ಸಿಗುತ್ತೆ ಅಂತ ಹೇಳ್ತಾ ಈಗ ದೋಸೆ ಮಾಡಿ ನಾನು ಎಲ್ಲ ಸರ್ವ್ ಮಾಡೋಂಥ ಸಮಯ. ಈ ಥರ ಕೆಂಪುಗೆ ಗರಿ ಗರಿ ಕಾಯಿಸೋಣ. ನೋಡಿ ವೀಕ್ಷಕರೇ, ದೋಸೆ ಎಷ್ಟು ಚೆನ್ನಾಗಾಯಿತು ಅಂತ ಹೇಳಿ. ಈಗ ನಾನು ದೋಸೆನ ಸರ್ವ್ ಮಾಡ್ತೀನಿ. ಇದ್ರ ಜೊತೆ ಚಟ್ನಿ, ಹಾಗೆ ಅವ್ರಿಗೇನು ಬೇಕು ಜೋನೆ ಬೆಲ್ಲ, ಜೇನುತುಪ್ಪ, ತುಪ್ಪ ಎಲ್ಲ ಹಾಕ್ಕೊಂಡು ತಿನ್ಬೋದು. ನೋಡಿದ್ರಲ್ಲ ಪ್ರಿಯ ವೀಕ್ಷಕರೇ, ಹೆಸರು ಬೇಳೆ ಹಾಗೆ ಸಣ್ಣ ಒಂದು ರವೆ, ಚಿರೋಟಿ ರವೆ, ಇದು ಎರಡನ್ನು ಮಾತ್ರ ನಾನು ಉಪಯೋಗಿಸಿ ಮಾಡಿದಂಥ ಈ ಒಂದು ರುಚಿಕರವಾದ ಪೌಷ್ಟಿಕವಾದ ಈ ದೋಸೆ ರೆಸಿಪಿ ನಿಮಗೆ ಇಷ್ಟ ಆಗಿತ್ತು, ಹಾಗೆ ಚಟ್ನಿ, ಶೇಂಗಾ ಚಟ್ನಿ ರೆಸಿಪಿ ಕೂಡ ಇಷ್ಟ ಆಗಿತ್ತು ಅಂದರೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಿಳಿಸಿ ಅಂತ ಹೇಳ್ತಾ thank you so much, ಧನ್ಯವಾದಗಳನ್ನು ತಿಳಿಸ್ತೀನಿ.
ಅರ್ಧಕ್ಕರ್ಧ ಕಾಳು ಮೆಣಸು.